ಅಲ್ಲ, ಈ ಮರಕ್ಕೆ
ಅಲಿಮಾರು ಮರ ಅಂತ.
ಅಲಿಮಾರು ಮರ ಸರ್ ಎಷ್ಟು? 900 ವರ್ಷ?
800 900 ವರ್ಷ ಆಯ್ತು. ಅದಕ್ಕೆ ಸ್ಟೋರಿ ಇದೆ, ಅದು ನಟ್ಟಿದ್ದು ದೈವ.
ದೈವ ಬಂದು ನಟ್ಟಿ.
ದೈವ ಉದ್ಭವ ಆಯ್ತಲ್ಲ, ಆ ಟೈಮಲ್ಲಿ ಅವರಿಗೆ ಮತ್ತು ದೈವಕ್ಕೆ ಸ್ವಲ್ಪ ಇದಾಗಿ ಅವರನ್ನೆಲ್ಲ ಅವರದ್ದು ನಿರ್ನಾಮ ಆದಮೇಲೆ ಅದನ್ನು ಸಿಟ್ರಿನವರಿಗೆ ಕೊಟ್ಟದ್ದು.
ಇದನ್ನು ಕಟ್ಟಲಿಕ್ಕೆ ಆಲ್ರೆಡಿ 1.5 ಕೋಟಿ ಖರ್ಚಾಗಿದೆ ಅಂತ ನೋಡಿ, ತೋರಿಸಿ ಆ ರೀತಿ.
ದೈವದ ಜಾಗ ಉಳಿದಿತ್ತು, ಮತ್ತೆಲ್ಲ ಬೆಂಕಿಯೆಲ್ಲ ನಾಶ ಆಗಿತ್ತು. ಹೋಗುವಾಗ ಅಲ್ಲಿ ಒಂದು ಬೈಕಿ ಕಂಡ ಅಂತ ಇದೆ, ಅಲ್ಲಿ ಮಾಯ ಮಾಡಿದ್ದು ದೈವಗಳನ್ನು. ಅದಕ್ಕೆ ಕಂಡಕ್ಕೆ ಹೆಸರೇ ಬೆಂಕಿ ಕಂಡ ಅಂತ. ನೇಮ ಉತ್ಸವ ಅಂತ ಇಲ್ಲ, ಅದು ಹೀಗೆಲ್ಲ ಬಂದದ್ದು. ನೇಮ ಆಯನ ಮಲರಾಯ ದೈವದ್ದು.
ಮಲರಾಯ ದೈವ ಉದ್ಭವ ಸ್ಥಳ.
ಉದ್ಭವ ಸ್ಥಳ ನಮ್ಮದು. ಗಿನ್ನಿಸ್ ರೆಕಾರ್ಡ್ ಒಂದು ನಾನು ತೋರಿಸ್ತೀನಿ. ಲೈಫಲ್ಲಿ ನೀವು ನೋಡಿ ಇರಲಿಕ್ಕಿಲ್ಲ.
ಸ್ವರ್ಗ ಸ್ವರ್ಗ. ಇದು ಕೂಡ ಪೇಂಟಿಂಗ್ ಮಾರೆ. ಇವರ ಮನೆ 1985ರಲ್ಲಿ ಅಲ್ಲ, 85ರಲ್ಲಿ ಹೇಗಿತ್ತು ಗೊತ್ತಾ? ನೋಡಿ, ಅವರೇ ಚಿತ್ರ ಬಿಡಿಸಿಟ್ಟಿದ್ದಾರೆ. ಅವರು ಆರ್ಟಿಸ್ಟ್, ಗೊತ್ತಾಯ್ತಾ? ನೋಡಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹೋಗ್ತಿರೋದು ಸಾಲೆತ್ತೂರು ಹತ್ತಿರ ಒಂದು ಗಡಿ ಭಾಗ ಇದೆ, ಕೇರಳ ಕರ್ನಾಟಕ ಗಡಿ ಭಾಗ. ಅಲ್ಲಿ ಒಂದು ಮಲಾರ ಬೀಡು ಅಂತ ಒಂದು ಜಾಗ ಇದೆ, ಆ ಜಾಗಕ್ಕೆ ನಾವು ಹೋಗ್ತಾ ಇದ್ದೇವೆ. ಇಷ್ಟು ಒಳಗಿನ ರೋಡಲ್ಲಿ ಕೂಡ ಎಂಥ ಒಳ್ಳೆ ಕಾಂಕ್ರೀಟ್ ರೋಡ್ ಮಾರೆ, ನೋಡಿ.
ಅದ್ಭುತವಾದ.
ಎಂಥ ಒಳ್ಳೆ ರೋಡು. ರೋಡಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾರ್ರೆ. ದೊಡ್ಡ ಕಾಡಿದು ಗೊತ್ತುಂಟಾ? ನೋಡಿ, ರೋಡ್ ನಾವೀಗ ತೋರಿಸ್ತೇವೆ, ನೋಡಿ ಹೇಗಿದೆ ಅಂತ.
ಗೇಟ್ ಮನ್ ಪೇರುಂಟು ನನ್ನ ಮೂರು ಬಂತು ಫುಲ್ ಹಳ್ಳಿ ಟೈಪ್ ಏನಾದ್ರು ರೆಪ್ಪರ್ಸಿ.
ಇಲ್ಲಿ ನಾವು ಇವತ್ತು ಬಂದದ್ದು ಪುಷ್ಪರಾಜ್ ರೈ ಮಲಾರಬೀಡು ಅವರ ಮನೆಗೆ. ಅವರು ಒಂದು ಆರ್ಟಿಸ್ಟ್ ಮತ್ತು ನಮ್ಮ ಆರಾಟ ಸಿನಿಮಾದ ಡೈರೆಕ್ಟರ್, ರೈಟರ್. ಆರಾಟ ಸಿನಿಮಾ ನೋಡಿದ್ದೀರಿ ನೀವೆಲ್ಲರೂ. ಇಲ್ಲಿದೆ ಇವರೇ ಪುಷ್ಪರಾಜ್ ರೈ ಮಲಾರಬೀಡು. ಹೊಸತು ಸಿನಿಮಾದ ಕತೆ ಎಲ್ಲ, ಹೊಸ ಸಿನಿಮಾದ ಕತೆ ಆಗ್ತಾ ಉಂಟು. ಇವರ ಮನೆ 1985ರಲ್ಲಿ ಅಲ್ಲ, 85ರಲ್ಲಿ ಹೇಗಿತ್ತು ಗೊತ್ತಾ? ನೋಡಿ, ಅವರೇ ಚಿತ್ರ ಬಿಡಿಸಿಟ್ಟಿದ್ದಾರೆ. ಅವರು ಆರ್ಟಿಸ್ಟ್, ಗೊತ್ತಾಯ್ತಾ? ನೋಡಿ. ನೋಡಿ, ಇದು ಇವರ ಮನೆ ಇವತ್ತು ನಾವು ಬಂದದ್ದು. ಈಗೆಲ್ಲ ಕಾಂಕ್ರೀಟ್ ಎಲ್ಲ, ಇದು ಸ್ಲ್ಯಾಪ್ ಇದು ಮನೆ ಎಲ್ಲ ಆಗಿದೆ. ಹೇಗೆ ಬಿಡಿಸಿದ್ದಾರೆ ಮಾರ್ರೆ ಚಿತ್ರ. ಇದು ಪೇಂಟಿಂಗ್ ಯಾವಾಗ ಮಾಡಿದ್ದು, ಹೇಗೆ ಮಾಡಿ?
ಕುಕ್ಕು ತಿನ್ನೋದಿಲ್ಲ.
ಕುಕ್ಕು ತಿನ್ಲಿ, ಒಳ್ಳೇದು. ಮಾವಿನಕಾಯಿ ಎಲ್ಲ.
ಇದಕ್ಕೆ ಇದು 85ಲ್ಲಿ ನಾವು ಈ ಥರ ಇತ್ತು. ನಾವು ಸ್ಕೂಲ್ನಲ್ಲಿರುವಾಗ ಎದುರು ಗದ್ದೆ ಇದೆ ನೋಡಿ, ಅಲ್ಲಿ ಗದ್ದೆಯಲ್ಲಿ ಮಕ್ಕಳು ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಗದ್ದೆ ಅಲ್ಲಿ ನಾವು ಆಡ್ತಾ ಇದ್ವಿ. ಆಗ ಈ ಗದ್ದೆಯಲ್ಲಿ ಈ ಥರ ಇತ್ತು, ಇದು ಈ ಥರ ಇತ್ತು.
ಈ ಥರ ಇತ್ತು.
ಈಗ ಇದು ಚೇಂಜ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈ ಮನೆ ಕಂಪ್ಲೀಟ್ ಚೇಂಜ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈ ಮನೆ ಚೇಂಜ್ ಆಗಿದೆ, ಈ ಫುಲ್ಲು.
ಹ್ಮ್ ಹ್ಮ್
ಇದು ಈಗಲೂ ಇದೆ, ಇದು ಇದೆ, ಇದೀಗ ಇನ್ನು ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್
ಇದು ಇಲ್ಲಿ ಹಿಂಬದಿಯಲ್ಲಿ ಎಂಟು ಮನೆಗಳು ಹೋಗ್ತೇವೆ. ನಾವಿರೋ ಇಲ್ಲಿಂದ 20-30 ಮನೆಗಳಿದ್ದು.
ಮನೆ ಲೈನಲ್ಲಿ.
30 ಮನೆಗಳಿದ್ದು, ಒಂದೊಂದು ಮನೆಯಲ್ಲಿ 10 10 ಮಂದಿ ಇದ್ವಿ. 300 ಮಂದಿ ಇದ್ವಿ ಆ ಟೈಮಲ್ಲಿ.
ಆ ಟೈಮಲ್ಲಿ 300 ಮಂದಿ. ಉಫ್.
ಇದು ಬೀಡು, ಮಲಾರ ಬೀಡು.
ಮಲಾರ ಬೀಡು ಅಂದ್ರೆ ಇದು ಅಲ್ಲ. ಈ ಪೇಂಟ್ ಮಾಡ್ಲಿಕ್ಕೆ ನಿಮಗೆ ಎಷ್ಟು ತಿಂಗಳು?
ಇದೊಂದು 6 ತಿಂಗಳು.
6 ತಿಂಗಳು.
ಡಿಟೇಲ್ ವರ್ಕ್ ಇದೆ. ಆ ಹಿಂದೆ ಅದು ಕಂಗಿಂದ ತೋಟ ಎಲ್ಲ ಇದೆ ನೋಡಿ.
ತೆಂಗಿನಕಾಯಿ ತೋಟ.
ತೆಂಗಿನ ಅಲ್ಲ, ಕಂಗಿದ್ದು ಹಿಂಬದಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಹಂಚುಗಳೆಲ್ಲ ಡಿಟೇಲ್ ವರ್ಕ್ ಇದೆ ಅಲ್ಲ.
ಹ್ಮ್ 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 ಹ್ಮ್
ಅದು ಮತ್ತೆ ಈ ನೇಜಿದ್ದು ಸಪುರ ನೋಡಿ, ಒಂದೊಂದು ನೇಜಿಗಳು ನೋಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಡಿಟೇಲ್. ಆ ಟೈಮಲ್ಲಿ ಇದ್ದವರು ನೋಡಿ, ಇದಕ್ಕೆಲ್ಲ ಅವರ ಹೆಸರಿದೆ ಒಬ್ಬೊಬ್ಬರಿಗೆ.
ಇದೆಂತ ದನವ?
ದನಗಳು ಅಲ್ಲಿ ಬರ್ತಿತ್ತು. ಈಗ ಇದು ನೀವು ಬಂದಿರಲ್ಲ, ಈಗ ಅದು ಮಾರ್ಗ ಆಗಿದೆ.
ಹ್ಮ್ ಹ್ಮ್ ಹಾಂ ಹಾಂ
ಮುಖದಲ್ಲಿ ಕರೆಕ್ಟ್ ನೋಡಿ, ಮುಖ ಕಾಣುತ್ತೆ ನಮಗೆ. ಅವನು ತುಂಬ ಬೇಸರ, ನೀರಿಲ್ಲ ಅಂತ ಆ ಬೇಸರ ಕಾಣುತ್ತೆ ನಮಗೆ ಮುಖದಲ್ಲಿ.
ಹಾಂ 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 ಹೌದು ಹೌದು.
ಅಲ್ವಾ? ಇದು ಸಹ ನಿಮ್ಮನ್ನು ನೋಡಿದಾಗ ಕಾಣುತ್ತೆ.
ಹಾಂ, ಇದೊಂದು ಪೇಂಟ್ ಅಂತ ಹೇಳಲಿಕ್ಕೆ ಇದು
ಪೇಪರ್ ಫೋಟೋ ಇದು.
ಫೋಟೋ ತೆಗೆದೆ.
ಫೋಟೋ ಥರ ಇದೆ.
ಫೋಟೋ ಥರ ಇದೆ. ನೀವು ಮಾಡಿದಲ್ಲ?
ಹೌದು. ಇದು ಮಾಡಿ ಕಾಲೇಜ್ ಟೈಮಲ್ಲಿ ಮಾಡಿದ್ದು. ಇದಕ್ಕಿಂತ 30 ವರ್ಷ ಆಯ್ತು.
ಇದರದ್ದು.
30 ವರ್ಷ ಆಯ್ತಾ ಆ ಫೋಟೋಕ್ಕೆ?
ಮನುಷ್ಯ ಕೊಯ್ಲ ಅಂತ ಇದರಲ್ಲಿ ಇದು 30 ವರ್ಷ ಆಯ್ತು ಮಾಡಿ.
30 ವರ್ಷ ಆಯ್ತು ಇದನ್ನು ಮಾಡಿ. ಅದೆಂತ ವಿಶೇಷ ಇರುತ್ತೆ?
ಇದರಲ್ಲಿ ಅದೇ ಕಣ್ಣಿನಲ್ಲಿ ಆ ಎಕ್ಸ್ಪ್ರೆಷನ್ ಎಲ್ಲ ಕಾಣುತ್ತೆ ನಿಮಗೆ. ಲಿಪ್ಸ್ ಇದೆಲ್ಲ, ಸ್ಮೈಲ್.
ಫೋಟೋ ತೆಗೆದಾಗಿದೆ ಮಾರೆ.
ಕಣ್ಣಲ್ಲಿ ನೋಡಿ, ಕಣ್ಣು ಕಾಣೋದು ಮಾತಾಡುತ್ತೆ ಅದು. ಇದರಲ್ಲಿ ನೋಡಿ, ನಿಮಗೆ ಆ ಸಾರಿ ಇದೆ ಅಲ್ಲ, ಅವಳು ಸೀರೆ ಅದು ತುಂಬ ಚೀಪರ್ ಸೀರೆ, ಅದು ಕಾಣುತ್ತೆ ನಿಮಗೆ. ಪಾಲಿಸ್ಟರ್ ಸೀರೆ.
ತುಂಬಾ.
ಅದು ಅಡುಗೆ ಮಾಡೋದು ಕೂಡ ಕ್ಲಿಯರ್ ಆಗಿ ಕಾಣ್ತದಲ್ಲ, ಬೆಂಕಿ ಎಲ್ಲ.
ಅದರಲ್ಲಿ ವಾಯಿಲ್ ಕಾಣುತ್ತೆ ನೋಡಿ. ಮತ್ತೆ ನೀರಿದ್ದು ತೋಪು ನೋಡಿ, ಅದೇ ತೋಪ, ವೈಟ್ ತೋಪು ಅದು, ಅದರೊಳಗೆ ನೀರಿದೆ.
ನೀರಿದೆ. ಆ ಬೆಂಕಿ.
ಮತ್ತೆ ಇದಕ್ಕೆ ಸೀರೆ ಮಾಡಿದ್ದು ನೋಡಿ.
ಅದು ಪೇಂಟಿಂಗ್.
ಬರ್ತಾ ಇಲ್ಲ ಅದು, ಕಟ್ ಇದು ನೋಡಿ, ಸ್ಪೂನ್ ಇದೆಯಲ್ಲ ಕಲರ್.
ಇದು ಕೂಡ ಪೇಂಟಿಂಗ್ ಮಾರೆ.
ನಾನು ಫೋಟೋ ಅನ್ಕೊಂಡೆ. ಆ ಬಾಳೆ ಎಲೆದ್ದು ಡೀಟೇಲಿಂಗ್ ಆಗಿರ್ಬೋದು.
ಎಂತ ಅಲ್ಲ ಸಂತು?
Next level.
ನಾನು ಸೀರೆ ಪ್ಲೇಟಲ್ಲಿ ಇಟ್ಟದಂತ ಯೋಚನೆ ಮಾಡಿದ್ದು. ಪುಷ್ಪನ ನೀವು ಗ್ರೇಟ್ ಮಾರೆ.
ಇದರಲ್ಲಿ ನೋಡಿ ಡಿಟೇಲ್ ವರ್ಕ್, ಹಣೆ ಇದೆಲ್ಲ ಡಿಟೇಲ್ ವರ್ಕ್ ನೋಡಿ.
ಆ ಸ್ಕಿನ್ನು ಇದಾಗಿರೋದು ತುಂಬ ಡೀಟೇಲಿಂಗ್ ಆಗಿದೆ.
ಇದು ನಿಮ್ದ ಮದುವೆದ್ದ?
ಮದುವೆ.
ರಾಜ್ಕುಮಾರ್ ಅವರದ್ದು.
ಅವರು ಲಾಸ್ಟ್ ಏಜಲ್ಲಿ ಮನೆಯಲ್ಲಿ ಇದ್ರಲ್ಲ, ಆಗ ಮಾಡಿದ್ದು. ಅದು ಸ್ವಲ್ಪ ಪೆನ್ಸಿಲ್ ಎಲ್ಲ ವರ್ಕ್ ಅದು ಹೋಗಿದೆ, ಸೈಡ್ ಎಲ್ಲ ಹೋಗಿದೆ.
ತುಂಬಾ ವರ್ಷ ಆಯ್ತಾ ಮಾಡಿ ಅದು?
ಅದಕ್ಕೊಂದು 10 ವರ್ಷ ಆಯಿತು.
10 ವರ್ಷ ಆಯ್ತಾ?
ಹೋಗಿದೆ. ಅದು ಎಕ್ಸ್ಪ್ರೆಷನ್ ಚೆನ್ನಾಗಿತ್ತು.
ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್.
ಪೇಂಟಿಂಗ್ ಎಲ್ಲ ಶುರು ಮಾಡಿ ಎಷ್ಟು ವರ್ಷ ಆಯಿತು ಸಾಧಾರಣ?
ಪೇಂಟಿಂಗ್ ಅಂದರೆ ನನಗೆ ಹಾಬಿ, ಅದು ಯಾರು ಕಲಿಸಿದ್ದಲ್ಲ ನನಗೆ.
ಚಿಕ್ಕಂದಿನಿಂದ?
ಚಿಕ್ಕಂದಿಲ್ಲ ಅಂದರೆ ಸ್ಕೂಲ್ ಟೈಮಲ್ಲಿ.
ಹಾಂ, ಒಂದು ಹಾಬಿ.
ಹಾಬಿ ಅದು.
ಹಾಂ ಹಾಂ
ಕಲಿಸಿ ಕಲ್ತು ನನಗೆ ಯಾರು ಗುರುಗಳಿಲ್ಲ.
ಇದು?
ಅದು ಅದು ನನ್ನ ಮಗ, ಈಗ ಮಗನಿಗೀಗ 14 ವರ್ಷ.
ಹಾಂ ಹಾಂ
ಅವಳು ಹುಟ್ಟುವ ಮೊದಲು ಮಾಡಿದ, ಅವಳು ಆಗ ಪ್ರೆಗ್ನೆಂಟ್ ಇದ್ಲು ನನ್ನ ಮಿಸ್ಸಸ್.
ಮಿಸ್ಸಸ್ ಪ್ರೆಗ್ನೆಂಟ್ ಇರುವಾಗ ನೀವು ಮಾಡಿದ್ದ? ಯಾವ ಒಂದು ಇದು ಇಂಟೆನ್ಷನ್ ಅಲ್ಲಿ ಮಾಡಿದ್ದದು?
ಹೀಗೆ ಸುಮ್ಮನೆ.
ಸುಮ್ಮನೆ. ಇದು ನಿಮ್ಮ ಇಮ್ಯಾಜಿನೇಷನ್ ಅಲ್ಲ ನೀವು?
ಇಮ್ಯಾಜಿನೇಷನ್ ಅಲ್ಲ, ಅದೊಂದು ಫೋಟೋ ಇತ್ತು.
ಹಾಂ ಹಾಂ
ಅದು ಈ ನೇಪಾಳಿ.
ಹಾಂ ಹಾಂ ನೇಪಾಳಿ ಅಲ್ಲ. ಆ ಫೋಟೋವನ್ನು ನೀವು ಇದು ಬಿಡಿಸಿದ್ದು?
ಬಿಡಿಸಿ.
ಜ್ಯುವೆಲ್ಸ್.
ಅದೆಲ್ಲ ಡೀಟೇಲ್ ಇದೆ, ಜ್ಯುವೆಲ್ಸ್ ಎಲ್ಲ ಡೀಟೇಲ್ಸ್ ಇದೆ.
ಇಯರಿಂಗ್ಸ್ ಎಲ್ಲ ನೋಡಿದ್ರೆ ಅವರದ್ದು ಸ್ಕಿನ್ ಕಲರ್.
ಆ ಸ್ಕಿನ್ ಇದು ನೋಡು ಮಾರ್ರೆ ಅದು.
Skin colour.
ಮತ್ತೆ ಅದರದ್ದು ಆ ರೇಖೆ ಅದೆಲ್ಲ ನೋಡೋದು ಕರೆಕ್ಟ್.
ಕಣ್ಣು ಮುಖ್ಯ.
ಅಲ್ಲ, ನೀವೆಂಥದ್ದು ಇಲ್ಲಿ ದೈವದ್ದು ಅಂತ ಹೇಳ್ತಿದ್ರಿ ಈಗ?
ಅದು ಉದ್ಭವದ ಜಾಗ.
ಯಾವುದು, ಮಲರ?
ಮಲಾರ ಬೀಡು, ಇದು ಮಲಾರ ಬೀಡು. ದೈವ ಉದ್ಭವದ್ದು ಇಲ್ಲಿ ಮಲಾರ ಬೀಡಲ್ಲಿ.
ಯಾವ ದೈವ?
ಹೊಳೆಯ ಪಕ್ಕದಲ್ಲಿ ಮಲರಾಯ.
ಮಲರಾಯ ದೈವ, ಮಲರ ದೈವ ಉದ್ಭವದ ಜಾಗ.
ಜಾಗ.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ನಿಮಗೆ ಇದು ಕೋಲ ಇದೆಲ್ಲ ಆಗ್ತದಲ್ಲ?
ಆಗ್ತದೆ, ವರ್ಷಕ್ಕೊಮ್ಮೆ.
ವರ್ಷಕ್ಕೊಮ್ಮೆ ಆಗ್ತದೆ. ಇಲ್ಲಿ ಆಗುದಾ? ಜನ ಸೇರ್ತದೆ ತುಂಬ?
ಹಾಂ, ತುಂಬ ಜನ ಸೇರ್ತಾರೆ.
ಆದಿ ಸ್ಥಳ.
ಫುಲ್ ಫ್ಯಾಮಿಲಿ ಎಲ್ಲ ಬರ್ತಾರೆ.
ಹಾಂ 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 ಹಾಂ
800 800 1000 ಮಂದಿ ಆಗ್ತಾರೆ.
800 1000 ಮಂದಿ ಆಗ್ತದಲ್ಲ. ಎಷ್ಟು ದಿವಸದ್ದು ಇರ್ತದೆ ಅದು?
ಒಟ್ಟು ಇಲ್ಲಿ 10 ದಿವಸ ಜಾತ್ರೆ. ನಾಲ್ಕು ಜಾಗದಲ್ಲಿ ಆಗುತ್ತೆ. ಇಲ್ಲಿಂದಲೇ ಭಂಡಾರ ಹೋಗಿ 5 ದಿವಸ ಅಲ್ಲಿ ಬಂಡಿದ ಕಂಡ ಅಂತ ಇರುತ್ತೆ. ಇಲ್ಲಿ ಪಕ್ಕದಲ್ಲಿ. ಅಲ್ಲಿ ಅದು ಕೇರಳ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲಿ 5 ದಿವಸ ಆದಮೇಲೆ ಇಲ್ಲಿ ನಮ್ಮ ಮನೆಯಲ್ಲಿ ಒಂದು ದಿವಸ.
ಹ್ಮ್ ಹ್ಮ್
6. ಮತ್ತು ಇಲ್ಲಿ ಒಂದು ಮಿತ್ತಮಲಾರ ಅಂತ ಇದೆ.
ಹ್ಮ್ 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 ಹ್ಮ್
ಅಲ್ಲಿ ಒಂದು ದಿವಸ. ಮತ್ತು 3 ದಿವಸ ಅಲ್ಲಿ ದೈಲ ಅಂತ.
ಹ್ಮ್ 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 ಹ್ಮ್
ಅದು ಜುಮದಿದ್ದು ಸ್ಥಾನ. ಅಲ್ಲಿ 3 ದಿವಸ. ಅದು ಒಟ್ಟು 10 ದಿವಸದ ನೇಮ.
ಹಾಂ, 10 ದಿವಸ ನೇಮೋತ್ಸವ.
ನೇಮ.
ನೇಮೋತ್ಸವ ಅಂತ ಹೇಳಿದಾರೆ ಅದಕ್ಕೆ.
ನೇಮ ಉತ್ಸವ ಅಂತ ಇಲ್ಲ, ಅದು ಹೀಗೆಲ್ಲ ಬಂದದ್ದು.
ಹ್ಮ್ ಹ್ಮ್
ನೇಮ ಆಯನ.
ನೇಮಾಯನ, ಓಕೆ.
ಉತ್ಸವ ಅಂತ ಎಲ್ಲ ಈಗ ಎಲ್ಲ ಉತ್ಸವ ಆಗಿದೆ.
ಹಾಂ ಹಾಂ ಹಾಂ
ತುಳುವಿನಲ್ಲಿ ಬರುವುದಿಲ್ಲ ಅದೆಲ್ಲ.
ಹಾಂ ಹಾಂ ನೇಮಾಯನ.
ನೇಮ.
Okay okay.
ಆಯನ, ಅಂಕ, ಆಯನ, ನೇಮ.
ಹ್ಞೂ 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 ಓಕೆ. ಹಾಂ, ನೋಡಿ, ಇಲ್ಲಿ ನೋಡಿ.
ನವಿಲುಗರಿ.
ನವಿಲುಗರಿ.
ಇಲ್ಲ, ಒಂದು ಇಲ್ಲಿ ನವಿಲು ಈಗ ಜಗಳ ಮಾಡಿ ಹೋಯ್ತು. ನೋಡಿ, ನಮ್ಮ ಊರಂದ್ರೆ ಆ ಥರ ಅಲ್ವಾ?
ನೋಡಿ, ನವಿಲುಗರಿ ಸಿಕ್ಕಿದೆ ನೋಡಿ. ಇದು ಹೇಗೆ ಇಲ್ಲಿ ಇಷ್ಟು?
ಅದು ಈಗ ಎಲ್ಲ ಜಗಳ ಮಾಡಿ ಹೋಗ್ತದೆ.
ಯಾರು, ನವಿಲ?
ನವಿಲು ಒಂದೆರಡು ಜಗಳ ಮಾಡೋಕೆ ಬೀಳ್ತದೆ.
ಹಾಂ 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 ನೋಡಿ, ನವಿಲುಗರಿ ನೋಡಿ ಮಾರ್ರೆ, ಎಷ್ಟು ಚಂದ ಮಾರ್ರೆ ನೋಡಲಿಕ್ಕೆ.
ಗಿನ್ನಿಸ್ ರೆಕಾರ್ಡ್ ಒಂದು ನಾನು ತೋರಿಸ್ತೇನೆ. ಲೈಫಲ್ಲಿ ನೀವು ನೋಡಿ ಇರಲಿಕ್ಕಿಲ್ಲ ಅಷ್ಟು ದೊಡ್ಡದು ಗಿನ್ನಿಸ್ ರೆಕಾರ್ಡ್. ಯಾರಾದರೂ ಅದನ್ನು ಕರೆಕ್ಟ್ ಹೋಗಿ ಗಿನ್ನಿಸ್ಸಿಗೆ ಟಚ್ ಮಾಡಿದರೆ ಗಿನ್ನಿಸ್ ರೆಕಾರ್ಡ್ ಅದು. ಈ ಮರ ನೋಡಿ.
ಎಂತ ಮರ ಇದು?
ಈ ಮರ ನೋಡಿದ್ದೀರಾ ನೀವು ಎಲ್ಲಿಯಾದರೂ? ಚಾನ್ಸೇ ಇಲ್ಲ. ಅದಕ್ಕೆ 900 ವರ್ಷ ಆಯಿತು.
ಯಾವುದಕ್ಕೆ?
900 ವರ್ಷ ಆಗ್ತದೆ.
ಯಾವ ಮರಕ್ಕೆ?
ಅದು ಇದು ಮರ ಅಂತ ಅಲ್ಲ, ಅಲ್ಲಿ ಮರ ಅಂತ ಹೇಳುದು. ಅಲ್ಲಿ ಮರ ಅಂದ್ರೆ ನಿಮ್ಗೆ ಗೊತ್ತಿದೆ, ನಾವು ಹಳ್ಳಿಯಲ್ಲಿರುವಾಗ ಇದಕ್ಕೆ ಎಂಥದಕ್ಕೆ ಸ್ನಾನ ಮಾಡಲಿಕ್ಕೆ ಬಿಸಿ ನೀರು ಕಾಯಿಸ್ಲಿಕ್ಕೆಲ್ಲ ಅದರ ಗೆಲ್ಲುಗಳನ್ನು ತರ್ತಿದ್ವಿ ಕಾಡಿಗೆ ಹೋಗಿ. ಅದು ಹಿಂಜಾಡಿ ಹಿಂಬದಿಯಲ್ಲಿರುವುದು ನಮ್ದು ಕಳಿಂಜಿ ಮಲೆ ಕಾಡು. ಅಲ್ಲಿ ಹುಲಿ ಎಲ್ಲ ಇತ್ತು. ನಾವು ಸಣ್ಣ, ನಾವಲ್ಲ, ನಮ್ಮ ತಂದೆಯವರು ಸಣ್ಣಾಗಿರುವಾಗ ಆ ಕಾಡಿನಲ್ಲಿ ಸಿಗ್ತಿತ್ತು. ಇದು ಇಷ್ಟೇ ದೊಡ್ಡ, ಇದು ಹೆಚ್ಚಾದರೆ ಇಷ್ಟು ಮರ ದೊಡ್ಡ ಆಗುತ್ತೆ. ಅದು ಗೆಲ್ಲ ಅಂತ ಹಾಕೋದು, ಅದು ಸಸ್ಯ ಅಂತಲೇ ಹೇಳುದು ಅದಕ್ಕೆ, ಮರ ಅಂತ ಹೇಳುದಿಲ್ಲ.
ತುಂಬಾ ದೊಡ್ಡದಾಗಿ ಆಗಲ್ಲ.
ಇಲ್ಲ, ಆಗಲ್ಲ. ಫಸ್ಟ್ ಇದಕ್ಕೆ ಕತೆ ಇದೆ. ಅದು ದೈವ ನಟ್ಟಿದ್ದು ಇದು. ಇದಕ್ಕೆ 800 ವರ್ಷ ಮೇಲೆ ಆಯಿತು, ಮರ ಆಗಿದೆ. ಇಂಥ ಮರ ಇಲ್ಲವೇ ಇಲ್ಲ ಎಲ್ಲಿಯೂ.
ಎಲ್ಲಿಯೂ ಕೂಡ ಇಲ್ಲ,
ವರ್ಲ್ಡಲ್ಲಿ ಇಲ್ಲ. ಅದು ಮರವೇ ಆಗುದಿಲ್ಲ.
ಹೌದಲ್ಲ?
ಗೆಲ್ಲೇ ಆಗುದು. ಫಸ್ಟ್ ಟೈಮ್ ನೋಡಿ
ಇಂಥ ಮರ.
ಹಾವಿದೆ, ದೈವದ ಮರ.
ಇದು ದೈವದ
ಉದ್ಭವ ಸ್ಥಳ. ವರ್ಷಕ್ಕೆ ಒಮ್ಮೆ ಇದಾಗುತ್ತೆ ಜಾತ್ರೆ.
ಇದು ಯಾವುದು ಉದ್ಭವ ಸ್ಥಳ?
ಮಲರಾಯ ದೈವದ್ದು.
ಮಲರಾಯ ದೈವದ ಉದ್ಭವ ಸ್ಥಳ.
ಉದ್ಭವ ಸ್ಥಳ ನಮ್ದಂದ್ರೆ ನಮ್ದು ಗಡಿ ಇದು. ಆ ಕಡೆ ಕೇರಳ.
ಆ ಕಡೆ.
ಈ ಹೊಳೆ ಆ ಕಡೆ ಕೇರಳ.
ಅದು ಹೊಳೆ ಅಲ್ಲ, ಹೊಳೆ ಆ ಕಡೆ ಕೇರಳ.
ಕೇರಳ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಮಲಾರ ಬೀಡು.
ಅಲ್ಲ, ಈ ಮರಕ್ಕೆ
ಅಲಿಮಾರು ಮರ ಅಂತ
ಅಲಿಮಾರು ಮರ ಎಷ್ಟು? 900 ವರ್ಷ?
800 900 ವರ್ಷ ಆಯ್ತು. ಅದಕ್ಕೆ ಸ್ಟೋರಿ ಇದೆ, ಅದು ನಟ್ಟಿದ್ದು ದೈವ.
ದೈವ ಬಂದು ನಟ್ಟಿದ್ದು ಅಂತ ಇಲ್ಲಿ ಕತೆ
ಇಲ್ಲಿಂದ. ಹೌದು, ಕಥೆಯಲ್ಲಿ ಇಲ್ಲಿ ಒಂದು
ಕತೆ ಅಂತ ಹೇಳುದಿಲ್ಲ, ಅದು ನಿಜವೇ.
ನಿಜ. ಅಂದ್ರೆ ಬೈಂಕಿ ಅಂತ ಒಬ್ಳು ಹೆಂಗಸು ಇಲ್ಲಿ ಅವಳ ಗಂಡ ಸತ್ರೆ ಮೊದಲು ಹೋಗುದಲ್ಲ, ಹೋಗುವಾಗ ಇಲ್ಲಿಂದ ಸ್ವಲ್ಪ ಬಂಗಾರ ಎಲ್ಲ ತಂದು ಕೊಂಡೋಗಿದ್ದಾಳೆ ಅಂತ ಸುದ್ದಿ. ಇಲ್ಲಿಂದ ಇಲ್ಲಿ ಕ್ರಮ ಅಂದ್ರೆ ಇಲ್ಲಿಂದ ಹೊರಗೆ ಕೊಂಡೋಗ್ಬಾರ್ದು ಬಂಗಾರ ಎಲ್ಲ. ಅದಕ್ಕಾಗಿ ದೈವ ಬಂದು ಅವಳನ್ನು, ಅವಳು ಸ್ನಾನ ಮಾಡಿ ಬರ್ತೇನೆ ಅಂತ ಹೇಳಿದಾಗ ದೈವ ಒಂದು ಬ್ರಾಹ್ಮಣನ ರೂಪದಲ್ಲಿ ಬಂದು ಅವಳು ಸ್ನಾನ ಮಾಡಿರ್ತೇನೆ ನೋಡಿ, ನನ್ನ ಬಂಗಾರ ಇಲ್ಲಿ ಇಟ್ಟಿದ್ದೇನೆ ಅಂತ ಹೇಳಿ ಅವಳು ಸ್ನಾನಕ್ಕೆ ಹೋಗಿದ್ದಾಳೆ. ಅಲ್ಲಿ ಅವಳು ಗುರುತಾಕಿದ್ದು, ಇದರದ್ದು ಗೆಲ್ಲನ್ನು ಗುರುತಾಕಿಟ್ಟಿದ್ಲು. ಅದನ್ನು ತೆಗೆದು ದೈವ ಆ ಕಡೆ ಹಾಕಿದ್ಲು.
ಆ ಕಡೆದಂತ ಸಸಿ
ಸಸಿ ಆಯ್ತು. ಅವಳಿಗೆ ಬಂದು ನೋಡುವಾಗ ಅಲ್ಲಿ ಸಿಗ್ಲೇ ಇಲ್ಲ, ಅದು ಸಿಗ್ಲೇ ಇಲ್ಲ ಅವಳಿಗೆ. ಅವಳು ಅದಕ್ಕೆ ದೂರು ಕೊಡ್ಲಿಕ್ಕೆ ರಾಜನಲ್ಲಿಗೆ ಹೋದ್ದು. ಹೋಗುವಾಗ ಅಲ್ಲಿ ಒಂದು ಬೈಕಿ ಕಂಡ ಅಂತ ಇದೆ, ಅಲ್ಲಿ ಮಾಯ ಮಾಡಿದ್ದು ದೈವ ಅವಳನ್ನು. ಅದಕ್ಕೆ ಕಂಡಕ್ಕೆ ಹೆಸರೇ ಬಂಕಿ ಕಂಡ ಅಂತ.
ಬೈಕಿ ಕಂಡ ಅಂತ. ಈ ಊರು ಸಾಧಾರಣದ ಊರಲ್ಲ ಮಾರ್ರೆ. ಈ ಊರಿನಿಂದ
ದೊಡ್ಡ ಕಥೆ ಇದೆ.
ಇದು ದೊಡ್ಡ ಕತೆ ಇದೆ ಮಾರ್ರೆ. ನಾವಿಲ್ಲಿ ನಾರ್ಮಲ್ ಆಗಿ ಬಂದದ್ದು, ಇಲ್ಲಿ ಇವರು ಕಡ್ದು ಹೀಗೆ ಬಂದು ಹೋಗುವ ಅಂತ.
200 ವರ್ಷ ಇದಕ್ಕೂ ಆಯ್ತು.
ಹ್ಮ್ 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 ಹ್ಮ್
ಇದು ಅಶ್ವತ್ಥ ಮರ.
ಹ್ಮ್ ಹ್ಮ್ ಹ್ಮ್.
ಇದು ಇಲ್ಲಿಂದ ಆ ಕಡೆ ನಮ್ದು ಕೇರಳ.
ನೋಡಿ, ನಾವೀಗ ಕರ್ನಾಟಕದಲ್ಲಿದ್ದೇವೆ. ಇಲ್ಲಿಂದ ಒಂದು 10 ಸ್ಟೆಪ್ಪು ಆಚೆ ಇಟ್ಟರೆ ನಮಗೆ ಕೇರಳ ಸಿಗುತ್ತೆ. ನೋಡಿ, ಇದುವೇ ಕೇರಳ, ಇದುವೇ ಕೇರಳ ಕರ್ನಾಟಕ ಗಡಿ. ಈ ನದಿಯ ಆಚೆ ಕೇರಳ, ಈಚೆ ಕರ್ನಾಟಕ. ನಾವು ಈಗ ನದಿಯ ನಡುವಲ್ಲಿದ್ದೇವೆ, ಮಧ್ಯದಲ್ಲಿ.
ಲೊಕೇಶನ್.
ಹಾಂ, ಸೂಪರ್ ಲೊಕೇಶನ್ ಮಾರಿದ್ದು. ಸಿನಿಮಾ ಎಲ್ಲ ಮಾಡಿದಾದರೆ ತುಂಬ ಒಳ್ಳೆ ಲೊಕೇಶನ್ ಇದು.
ಹೌದು, ನಮ್ಮದು 5 ದಿವಸ ಜಾತ್ರೆ ಆಗೋದು ಅಲ್ಲಿ ಗದ್ದೆಯಲ್ಲಿ ನೋಡಿ, ಅಲ್ಲಿ ಕಾಣ್ತಲ್ಲ.
ಹಾಂ, ಅಲ್ಲಿ ಆಚೆ ಇದು.
ಬೇಕಾದರೆ ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಇದು ಇದು ಇವರದ್ದು, ಈ ಊರಿದ್ದು, ಈ ಊರಿದಲ್ಲ, ಈ ಮಲಾರ ಬೀಡಿದ್ದೊಂದು ದೇವಸ್ಥಾನ. ಬನ್ನಿ ನೋಡು.
CKO.
ನೋಡಿ, ಓಲ್ಡ್ ಬುಲೆಟ್ ನೋಡಿ, ಓಲ್ಡ್ CKO. ಯಪ್ಪ, ತುಂಬ ಓಲ್ಡ್ ಬುಲೆಟ್ ನೋಡಿ. ಪೇಂಟ್ ಎಲ್ಲ ಕೊಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ.
ಇದು ಮರ.
ನೋಡಿ, ಇದು ಮರ.
945 ಅಲ್ಲಿ ಬೆಂಕಿ ಬಿದ್ದಿತ್ತು ನಮ್ಮ ಇಡೀ ಊರಿಗೆ.
1945ರಲ್ಲಿ.
45ರಲ್ಲಿ.
ಹಾಂ ಹಾಂ ಹಾಂ.
ಆಗ ಅದು ಒಂದು ದೈವದ ಜಾಗ ಎಲ್ಲ ಉಳಿದಿತ್ತು. ದೈವದ ಜಾಗ ಉಳಿದಿತ್ತು, ಮತ್ತೆಲ್ಲ ಬೆಂಕಿ ಎಲ್ಲ ನಾಶ ಆಗಿತ್ತು. ಆಗ ಮೊನ್ನೆ ನಾವು ಇದಕ್ಕೆ ರಿಪೇರಿ ಮಾಡಿ ಅದನ್ನು ತೆಗ್ದಿವಲ್ಲ, ಆಗ ಅದರಲ್ಲಿ ಒಳಗಿಟ್ಟು.
ಯಾವುದು, ಈ ಮರ?
ಮರ ಅರ್ಧ ಅರ್ಧ ಹೊತ್ತಿತ್ತು.
1945ರ.
ಐದರಲ್ಲಿ ಬೆಂಕಿ ಬಿದ್ದ ಮರ ಇದು.
ಹ್ಮ್ ಹ್ಮ್
ಇದು ಉಳಿದಿದೆ. ನಾವೆಲ್ಲ ಫೈನಲ್ ಕೆಲಸ ಆದಮೇಲೆ ಇದಕ್ಕೊಂದು ಸ್ವಲ್ಪ ಫ್ರೇಮ್ ಎಲ್ಲ ಹಾಕಿಡಬೇಕು.
ಹ್ಮ್ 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 ತುಂಬ ಇದು ಮರ ಒಂದೊಂದು ಸಾವಿರದ ಬೆಂಕಿ ಬಿದ್ದಿದೆ, ಇಡೀ ಹೊತ್ತಿತ್ತು.
ಹೊತ್ತಿದೆ, ಎಲ್ಲ ಹೋಗಿತ್ತು. ಮತ್ತೆ ಇದು ಮತ್ತೆ ರೀಬಿಲ್ಡ್ ಆಯ್ತು.
ರೀಬಿಲ್ಡ್ ಮಾಡಿ. ಈ ನೀವು ಅಲ್ಲಿ ಚಿತ್ರದಲ್ಲಿ ತೋರಿಸಿದ ಹಿಂದೆ ಹಿಂದೆ.
ಇದು ಹಿಂದೆ, ಹಿಂದ್ಗಡೆ, ಅದು ಮುಂದ್ಗಡೆ ನಾನು ತೋರಿಸಿದ್ದು.
ಹಾಂ ಹಾಂ, ಹಿಂದ್ಗಡೆ.
ಇದು ಈ ಮನೆ ಹೋಗ್ತದೆ.
ಹೌದಾ? ಅಲ್ಲ, ಈ ಮನೆಗೆಲ್ಲ ಸಾಧಾರಣ ಎಷ್ಟು ವರ್ಷ ಇದು ಆಗಿ?
ಇದೆಲ್ಲ 100 ವರ್ಷ, 50, ಇಲ್ಲ, 45ರ ನಂತರ ಕಟ್ಟಿದ್ದು.
1945ರಿಂದ ನಂತರ.
ನಂತರ ಕಟ್ಟಿದ್ದೆಲ್ಲ.
1945ರ ನಂತರ ಕಟ್ಟಿದ ಮನೆಗಳೆಲ್ಲ ನೋಡಿ. ಈ ಮನೆಗಳೆಲ್ಲ ಇನ್ನು ದೇವಸ್ಥಾನದ ಕೆಲಸ ಆಗುವಾಗ ಎಲ್ಲ ಹೋಗ್ತದೆ.
ಇದೆಲ್ಲ ಕಂಪ್ಲೀಟ್ ಹೋಗ್ತದೆ.
ಈ ಮನೆ ಹೋಗುತ್ತೆ, ಈ ಮನೆ ಹೋಗುತ್ತೆ, ಮತ್ತೆ ಇಲ್ಲಿ ಇಲ್ಲಿ ತೋರಿಸಿ, ಈ ಮನೆ ಕೂಡ ಹೋಗುತ್ತೆ. ಈ ಮನೆ ಎಲ್ಲ ಹೋಗಿ
8 ಮನೆಗಳು ಹೋಗ್ತದೆ ಈಗ ಸುತ್ತಮುತ್ತಲ.
8 ಮನೆಗಳು ಹೋಗಿ ಇಲ್ಲೊಂದು ಒಳ್ಳೆ ದೇವಸ್ಥಾನ. ಎಷ್ಟು ಎಷ್ಟು ಕೋಟಿದು ಪ್ರಾಜೆಕ್ಟ್ ಇದು?
6ರಿಂದ 10 ಕೋಟಿ.
6ರಿಂದ 10 ಕೋಟಿ ಒಳಗಿನ ಒಂದು ಪ್ರಾಜೆಕ್ಟ್ ಇಲ್ಲಿ ಆಗ್ತಿದೆ. ಅಂದರೆ ಈ ಊರಿಗೊಂದು, ಮಲಾರ ಬೀಡು ಊರಿಗೊಂದು
ಅದು ಆದಿ ಅಲ್ಲ, ಎಲ್ಲ ಮಲರಾಯ ದೇವಸ್ಥಾನಗಳಿಗೆ ಮೂಲ ಇದು.
ಎಲ್ಲ ಮಲಾರ ದೇವಸ್ಥಾನಗಳ ಮೂಲ ಇದು. ಅದಕ್ಕೆ ಇಲ್ಲಿ ಒಂದು ಮತ್ತೊಂದು ದೇವಸ್ಥಾನ, ಮತ್ತೊಂದಲ್ಲ, ಇದ್ದ ದೇವಸ್ಥಾನವನ್ನು ಮತ್ತೆ ರೀಬಿಲ್ಡ್ ಮಾಡಿ ಕಟ್ತಾರೆ, ನವೀಕರಣ ಮಾಡ್ತಿದ್ದಾರೆ.
ನವೀಕರಣಗೊಳಿಸಿ
ಈ ಮನೆ ನೋಡಿ ಮಾರ್ರೆ, ಕಂಬ ಎಲ್ಲ ನೋಡಿ, ಒಂದು ಓಲ್ಡ್ ಎಷ್ಟೊಂದು ಹಳೆಯ ಮನೆ, ಆಂಟಿಕ್ ತರ ಇದೆ ನೋಡಿ ಕಂಬಗಳೆಲ್ಲ.
ಅದೆಲ್ಲ ಹೋಗ್ತದೆ.
ಈ ಬಾಗಿಲೆಲ್ಲ ನೋಡಿ ಮಾರ್ರೆ.
ಹಾಳಾಗ್ತದೆ.
ಫ್ಯಾನ್ ಎಷ್ಟು ಚಿಕ್ಕದು.
ಅದು ಮತ್ತೆ ಇಲ್ಲಿ ವಾಸ ಇರುವವರೆಲ್ಲ ಮಾಡಿದ್ದು. ಈಗ ಇಲ್ಲಿ ವಾಸ ಇಲ್ಲ ಯಾರು.
ಇಲ್ಲಿಗೆ ಯಾರು ನಿಲ್ಲುದಿಲ್ಲ ಅಲ್ಲ. ಹ್ಮ್ ಹ್ಮ್ ಹ್ಮ್
ಹಳೆಯ ಕಾಲದ ಮನೆ.
ಹಳೆಯ ಕಾಲದ ಮನೆ ಮಾರ್ರೆ ನೋಡಿ. ಈ ಒಂದು ಊರೇ ಒಂದು ಆ್ಯಂಟಿಕ್ ಊರು ಥರ ಮಾರ್ರೆ. ಒಂದು ಏನೋ ಒಂದು ಪವರ್ ಇದೆ ಇಲ್ಲಿ. ಒಂದು ಬರುವಾಗ ಒಂದು ಒಂದು ವೈಬ್ ಇದೆ ಗೊತ್ತಾ? ಎಂಥ ಕೆಲಸ ಮಾಡಲಿ ಕೂಡ ಇಲ್ಲಿ ಒಂದು ಬಂದು ಸ್ವಲ್ಪ ದಿವಸ ನಿಂತರೆ ಇಲ್ವಾ, ಅದು ಆಗುತ್ತೆ ಅಂತ ನನ್ನ ಮನಸ್ಸಿಗೆ ಒಂದು ಹೇಳ್ತಿದೆ. ಆ ರೀತಿ ಆ ರೀತಿ ವೈಬ್ ಇದೆ ಇಲ್ಲಿ.
ಅಲ್ಲ, ವೈಬ್ ಇದೆ. ಯಾರು ಬಂದ್ರು ಇಲ್ಲಿ ವೈಬ್ ಇದೆ. ಮತ್ತೆ ಏನಾದರೂ ಹೇಳಿದರೆ, ಫಸ್ಟ್ಗೆ ಯಾರು ಬಂದು ಏನಾದರೂ ಕೇಳಿದರೆ ಅದು ಆಗುತ್ತೆ.
MP ಸೀಟಿಗೆ MLA ಸೀಟಿಗೆಲ್ಲ ನಿಲ್ತಾರಲ್ಲ, ಫಸ್ಟಿಗೆ ಇಲ್ಲಿ ಬರ್ತಾರೆ.
ಇಲ್ಲಿ ಇಲ್ಲಿ ಬಂದು ಇದು ಮಾಡ್ತಾರೆ.
ಅವ್ರಿಗೆ ಸೋತ ಉದಾಹರಣೆ ಇಲ್ಲ. ಅವರಾಗಿ ಬಂದು ಕೈ ಮುಗಿದು ಹೋದವರು. ಅದು ಪದ್ಮನಾಭ ಕೊಠಾರಿಯಿಂದ ರುಕ್ಮಾಯಿ ಪೂಜಾರಿಂದ ಸ್ಟಾರ್ಟ್ ಆಗಿದೆ. ಫಸ್ಟಿಗೆ ಬಂದರೆ ಫಸ್ಟ್ ಬಂದವರು ಇಲ್ಲಿ ಕೈ ಮುಗಿದರೆ ಆ ಸಲ ವಿನ್ ಆಗ್ತಾರೆ.
ಆ ಸಲ ವಿನ್ ಆಗ್ತಾರೆ.
ಇನ್ನು ಇದರದ್ದು ಕೆಲಸ ಅರ್ಧ ಬಾಕಿ ಆಗಿದೆ. ಇನ್ನು ಕಲ್ಲು, ಕೆಂಪು ಕಲ್ಲು ಇದು ಬಾಕಿ ಉಂಟು, ಮಾಡ್ತಾರೆ. ಇದೊಂದು ನಮ್ಮ ಒಂದು ಪಂಗಡದ ನಮ್ಮ ಮನೆಯವರೇ ಒಂದು ಪಾರ್ಟಿ ಅವರು ಕಟ್ತಾರೆ, ಅವರೇ ಸ್ವಂತ ಖರ್ಚಿಗೆ ಹಾಕಿ.
ಸ್ವಂತ ಖರ್ಚಿಂದ.
ಇದು ಒಬ್ಬರೇ ಹಾಕಿದ್ದಾನೆ.
ಏ ಸಂತು, ಇದನ್ನು ಒಬ್ಬರೇ ಕಟ್ಟುದು?
ಒಬ್ಬರೇ ಕಟ್ಟಿದ್ದು ಮಾಡಿದ್ದು.
ಇದು ಇದೆಂತ ಆಕ್ಚುಲಿ?
ಅದು ಆದಿ, ಆದಿ ಅಂದ್ರೆ ದೈವದ್ದು ಆದಿ ಉದ್ಭವ.
ಸಂತು ಏನಿದು ರೆಕಾರ್ಡ್ ಅಂತ?
ಇದು ಆದಿ ನಮ್ದು.
ಹಾಂ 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 ಇದು ಆದಿ
ಸ್ಥಾನ. ಅಂದ್ರೆ ಇಲ್ಲಿ ಇದು ಭಂಡಾರದ ಮನೆ.
ಹಾಂ ಹಾಂ ಹಾಂ
ಇಲ್ಲಿಂದ ಭಂಡಾರ ಹೋಗಿ ಅಲ್ಲಿ ಹೋಗಿ ಪೂಜೆ ಎಲ್ಲ ಆಗಿ ವರ್ಷಕ್ಕೊಮ್ಮೆ ಇಲ್ಲಿ ಜಾತ್ರೆ ಆಗುದು.
ಅಲ್ಲಿಗೆ ಹೋಗಿತ್ತು. ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ.
ಮತ್ತೆ ಎಲ್ಲ ಪರ್ವಗಳೆಲ್ಲ ಇಲ್ಲಿ ಭಂಡಾರ ಬಂದು ಇಲ್ಲಿ ಆಗುದು.
ಹಾಂ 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 ಹಾಂ
ಅದು ಭಂಡಾರದ ಮನೆ. ಅಂದ್ರೆ ಇನ್ನು ಅದರ ಆ ಕಡೆ ನಮ್ದು ಮನೆಯ ಚಾವಡಿ ಬರುತ್ತೆ.
ಹಾಂ ಹಾಂ ವಸತ್ತು ಮಾಡ್ತಿದ್ದಾರೆ.
ಅದು ಒಂದು ಅದು ಒಂದು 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 ಕೋಟಿ ಒಂದು ಪ್ಲಸ್ ಬಜೆಟ್ ಇದು 1 ಕೋಟಿ. ಇದಕ್ಕೂ 1 ಕೋಟಿ ಆಗುತ್ತೆ, ಹೆಚ್ಚಾಗುತ್ತೆ ಇದಕ್ಕೂ. ಇದಕ್ಕೆ ಈಗಲೇ ಆಲ್ಮೋಸ್ಟ್ 1.5 ಆಯಿತು.
1.5 ಕೋಟಿ.
ಈ ಮನೆಗಳೆಲ್ಲ
1.5 ಲಕ್ಷ, 1.5 ಕೋಟಿ ಇದಕ್ಕೆ ಇದನ್ನು ಕಟ್ಟಲಿಕ್ಕೆ ಆಲ್ರೆಡಿ 1.5 ಕೋಟಿ ಖರ್ಚಾಗಿದೆ ಅಂತ ನೋಡಿ ತೋರಿಸಿ ಆ ರೀತಿ.
ಆಯ್ತು ಈಗಲೇ.
ಆದ್ಮೇಲೆ ಇದೊಂದು ಕಂಪ್ಲೀಟ್ ಆಗುವಾಗ ಎಷ್ಟು ವರ್ಷ?
ನಾವು 3 ವರ್ಷ ಅಂತ ಕೇಳಿದ್ದು ದೈವದ ಹತ್ರ ಅಪ್ಪಣೆ. 1.5 ವರ್ಷ ಆಯ್ತು, ಇನ್ನು 1.5 ವರ್ಷದಲ್ಲಿ ಮುಗಿಸ್ಬೇಕು.
ಎಲ್ಲ 3 ವರ್ಷದಲ್ಲಿ ಮುಗಿಸಿ ಕೊಡಬೇಕು.
ಇದು ಇನ್ನು ಒಂದು ಕೊಟ್ಟಿದ್ದು ಚಾವಡಿ ಬರ್ತದೆ, ಅದಕ್ಕೆ ಕುಟುಂಬದವ್ರದ್ದು ಎಲ್ಲರದ್ದು ಹಣ ಬೀಳ್ಬೇಕಂತ ಆಗಿದೆ. ಅದೊಂದು ಇದು ಇಬ್ಬರು, ಇದು 2 ಫಾರಿನವರು ಅವರೇ ಮಾಡಿದ್ರು. ಅದಕ್ಕೊಂದು ಕುಟುಂಬದ ಹಣ ಬೀಳ್ಬೇಕು.
ಇದೆಲ್ಲ ನಿಮ್ಮ ಕುಟುಂಬದ ಇದು ಆದಿ, ಮಲರ ದೈವದ ಆದಿ.
ಆದಿ ಹೊರಗಿನವರಿಂದ ಹಣ ಅವರಾಗಿ ಕೊಟ್ಟರೆ ತಕೊಳ್ಳುವುದಲ್ಲ, ಇದಕ್ಕೆ ಅವರ ಹೆಸರೆಲ್ಲ ಬರೆದು ತಕೊಳ್ಳುವಂತ ಪ್ರಶ್ನೆ ಇಲ್ಲ.
ಕೇಳಿ ಪ್ರಶ್ನೆ ಇಲ್ಲ.
ಹಾಗೆ ಹೇಳ್ತಾರೆ ಕೆಲವರು ಹೇಳಿದ್ದಾರೆ ನಾವು ಕೊಡ್ತೇವೆ ಕೊಡ್ತೇವೆ ಅಂತ, ಆ ಥರ ಇಲ್ಲ. ನಾವು ಡೊನೇಷನ್ಗೆ ಹೋಗ್ಲಿಕ್ಕಿಲ್ಲ.
ಗೌರ್ಮೆಂಟ್ ಏನಾದರೂ ಸಿಗುತ್ತೆ ಇದಕ್ಕೆ?
ಗೊತ್ತಿಲ್ಲ, ಅದು ಇಷ್ಟವರೆಗೆ ಯಾರು ಕೊಟ್ಟಿಲ್ಲ. ಅದು ನಾವು ಅದೇ ಅಪ್ರೋಚ್ ಮಾಡಿಲ್ಲ.
ಮಾಡ್ಲಿಕ್ಕೆ ಇಲ್ಲ.
ಇಲ್ಲ, ನಮ್ಮ ಮನೆಯಲ್ಲಿ ನಾವೇ ಮಾಡೋದು. ಅವರಾಗಿ ಕೊಟ್ಟರೆ ಅದು ಇದು ರಸೀದಿ ಕೊಟ್ಟು ತಕೊಳ್ಳಿಕ್ಕಿಲ್ಲ.
ಕೊಟ್ಟರೆ ಸ್ವೀಕಾರ.
ಅವರಾಗಿ ಏನಾದರೂ ಹಾಕಿದ್ರೆ ಅದು ಓಕೆ.
ಓಕೆ ಓಕೆ ಎಷ್ಟು ಹಾಕಿದ್ರು ಅಷ್ಟು ಓಕೆ,
ಆ ಥರ ಅಷ್ಟು ಅವರಿಗೆ. ನೀವು ಇಷ್ಟು ಕೊಡಬೇಕು, ನಾವು ಇಷ್ಟು ಕೊಡಬೇಕು, ಆ ಥರ ಏನಿಲ್ಲ.
ಆ ಥರ ಏನಿಲ್ಲ ಅಲ್ಲ. ಓಕೆ, ಸಾಧಾರಣ 3 ವರ್ಷ ಆಗುವ ಇದು ಕಂಪ್ಲೀಟ್ ಇದಕ್ಕೆ ಒಂದು ಎಷ್ಟು ವರ್ಷದ ಇತಿಹಾಸ ಇರ್ಬೋದು ಈ ಇದಕ್ಕೆ, ಈ ಸ್ಥಳಕ್ಕೆ?
ಆಗಬೇಕು. ಸ್ಥಳಕ್ಕೆ ಅದು ಇಲ್ಲಿ ಜೈನ ಅರಸರು ಇದ್ರು ಮೊದಲು. ಜೈನರು ಆಡಳಿತ ಮಾಡ್ತಾ ಇದ್ರು ಆಗ. ಅದಕ್ಕೊಂದು 2000 ವರ್ಷದ ಇತಿಹಾಸ ಇರ್ಬೋದು ಒಂದು ಸ್ಥಳಕ್ಕೆ ಜೈನರಿದ್ದರು.
ಈ ಸ್ಥಳಕ್ಕೆ.
ಜೈನರ ನಂತರ ಅವರದ್ದು ಇದು ದೈವದ ಒಟ್ಟಿಗೆ ಉದ್ಭವ, ದೈವ ಉದ್ಭವ ಆಯ್ತಲ್ಲ, ಆ ಟೈಮಲ್ಲಿ ಅವರಿಗೆ ಮತ್ತು ದೈವಕ್ಕೆ ಸ್ವಲ್ಪ ಇದಾಗಿ ಅವರನ್ನೆಲ್ಲ ಅವರದ್ದು ನಿರ್ನಾಮ ಆದಮೇಲೆ ಅದನ್ನು ಶೆಟ್ರನವರಿಗೆ ಕೊಟ್ಟದ್ದು. ದೈವನೇ ತಂದು ನಿಲ್ಲಿಸಿದ್ದು ಶೆಟ್ರನವರನ್ನು.
ಶೆಟ್ರನವರನ್ನು.
ನೀವೇ, ನನಗೆ ನೀವೇ ಬೇಕಂತ.
ಅಲ್ಲಿ
ಆ ತರ್ನಲ್ಲಿ ಕವರ್ ಎರಡು ಕವರ್ ಆಯ್ತು. ಈಗ ಒಂದು ಕವರ್ ಬೇರೆ ಇತ್ತು. ಅವರೊಂದು 600 ವರ್ಷ ಏನೋ ಅವರೇ ಆಡಳಿತ ಮಾಡಿದ್ದಾರೆ. ಮಧ್ಯದಲ್ಲಿ ಒಂದು 70 ವರ್ಷ ಇನ್ನೊಂದು ಕವರ್ನವ್ರು ಮಾಡಿದ್ದಾರೆ. ಈಗ ನಾಲಣ್ಣ ಅಂತ ಒಂದು ಕವರ್ ಇದೆ, ಅವರು ಮಾಡ್ತಾ ಇದ್ದಾರೆ.
ಆದರೆ ಅಲ್ಲಿಂದ ಅಲ್ಲಿಂದ ಬಂದ ಇದು ನೀವೀಗ ಪರಂಪರೆಯಾಗಿ ಮುಂದುವರಿಸ್ತಾ ಬರ್ತೀರಿ.
ನನ್ನ ತಂದೆ ಇಲ್ಲಿ ಗಡಿ ಪ್ರಧಾನರಾಗಿದ್ದರು. ಅವ್ರು ತೀರಿ ಹೋದ್ರು ಹೋದ ವರ್ಷ. ಈಗ ಕರಿಯಣ್ಣ ಪಕ್ಕಳ ಅಂತ ಯಜಮಾನ್ರು ಇಲ್ಲಿ.
ಇಲ್ಲಿದೆ ಯಜಮಾನರು ಕರಿಯಣ್ಣ ಪಕ್ಕಳ ಅಂತ. ಇದೇ ಊರಿನ ನಿಮ್ಮ?
ನನ್ನ ಚಿಕ್ಕ ತಂದೆ.
ಚಿಕ್ಕ ತಂದೆ, ಓಕೆ.
ಇಲ್ಲಿ ಅದೇ ತುಂಬ
ನೋಡಿ, ತುಂಬಾ 2000 ವರ್ಷ.
ಒಂದೇ ಫ್ಯಾಮಿಲಿ ಇದು. ಎಲ್ಲರೂ ಒಂದೇ ಫ್ಯಾಮಿಲಿ. ಒಂದು 200, ನಾವು ಸಣ್ಣವರಿಗೆ ಒಂದು 300 ಮಂದಿ ಇದ್ವಿ ಇಲ್ಲಿ. ಈಗ ಸಹ ಎಲ್ಲ ಹೊರಗಿದ್ದಾರೆ, ಅವರು ಜಾಬಲ್ಲಿ ಇದ್ದಾರೆ, ಒಳ್ಳೊಳ್ಳೆ ಜಾಬಲ್ಲಿ.
ಇದೆಲ್ಲ ಇಲ್ಲಿದ್ದೆಲ್ಲ ಇದಕ್ಕೆಲ್ಲ ಬರ್ತಾರೆ ಅವರು?
ಜಾತ್ರೆಗೆಲ್ಲ ಬರ್ತಾರೆ.
ಜಾತ್ರೆಗೆಲ್ಲ ಬರ್ತಾರೆ.
ಮನೆ ಎಲ್ಲ ಇದೆ, ಖಾಲಿ ಇದೆ, ಎಲ್ಲರೂ ದೂರ ದೂರ ಇದ್ದಾರೆ. ಆದರೂ ಈಗ ಪರವಾಗಿಲ್ಲ. ಈಗ ನೀವು ನೋಡಿರ್ಬೋದು, ಒಂದು ಡೆಸ್ಟಿನಿ ಅಂತ ಹೇಳ್ತಾರಲ್ಲ, ಈಗ ಎರ ಅಂತ್ಯ ಆಗುದು ಅಂತ. ನಮ್ಮ ಶೆಟ್ರ ಫ್ಯಾಮಿಲಿಗಳಲ್ಲಿ ದೊಡ್ಡ ದೊಡ್ಡ ಮನೆತನದೆಲ್ಲ ಅಂತ್ಯ ಆಗಿ ಇನ್ನು ಪುನಃ ಸ್ಟಾರ್ಟ್ ಆಗಿದೆ. ನಮ್ಮದು ಅದೇ ತಲೆಮಾರು ಈಗಲೂ ಉಂಟು.
ಮೊದಲಿದ್ದು.
ಹೌದು, ನಮ್ದು ಇಲ್ಲಿ ಅಂತ್ಯ ಆಗಿ ಮತ್ತೆ ಎದ್ದದ್ದಲ್ಲ, ಅದೇ ಮೊದಲದೇ ಸಿಸ್ಟಮ್ಸ್ಗಳೆಲ್ಲ ಈಗಲೂ ಅಂತ್ಯ ಆಗಿಲ್ಲ, ಡೆಸ್ಟಿನಿ ಮುಗಿಲಿಲ್ಲ, ಈಗಲೂ ಸ್ಟಾರ್ಟ್ ಆಗಿ ಉಂಟು.
ಮುಂದುವರಿತಾ ಹೋಗ್ತಾ ಉಂಟು.
ಹೋಗ್ತಾ ಉಂಟು, ಮುಂದುವರಿತಾ ಉಂಟು. ಮತ್ತೆ ಮಕ್ಕಳೆಲ್ಲ ಹೊರಗೆ ಹೋಗಿ ಆ ಮನೆಗಳೆಲ್ಲ ಹಾಳಾಗಿ ಮತ್ತೆ ಪಾಳು ಬಿದ್ದು ಮತ್ತೆ ಅವರಂತ ಅವರ ಮಕ್ಕಳೆಲ್ಲ ಸೇರಿ ಮತ್ತೆ ಅದನ್ನು ಇಂಪ್ರೂವ್ ಮಾಡಿದಂಥ ಉದಾಹರಣೆಗಳು ಇರುವುದು ಈಗ ಜಾಸ್ತಿ ಫ್ಯಾಮಿಲಿಗಳಲ್ಲಿ.
ಹೌದೌದು.
ಆದರೆ ಇಲ್ಲಿ ಮೊದಲಿನಿಂದಲೇ ಹಿರಿಯಗಳು ಬಿಟ್ಟು ಕೊಟ್ಟಿಲ್ಲ, ಅಂತ್ಯ ಆಗಲಿಕ್ಕೆ ಬಿಟ್ಟಿಲ್ಲ. ಈಗಲೂ ಸಹ ಮಕ್ಕಳೆಲ್ಲ ಹೊರಗಿದ್ರು ವರ್ಷಕ್ಕೊಮ್ಮೆ ಬರ್ತಾರೆ, ಫೋನ್ ಮಾಡ್ತಾ ಇರ್ತಾರೆ, ಎಲ್ಲ ಇಲ್ಲಿ ಟಚ್ಚಲ್ಲೇ ಇದ್ದಾರೆ.
ಹೌದೌದು.
ಅದೇ ಇದನ್ನು ಎಂಡ್ ಆಗಲಿಕ್ಕೆ ಬಿಡಲಿಲ್ಲ. ಇಲ್ಲಿ ಇದ್ದವರು ಸಹ ತುಂಬ ಕಷ್ಟ ಬರ್ತಾರೆ, ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ತುಂಬ ಕಷ್ಟ ಬರ್ತಾರೆ. ಈಗಲೂ ಇದೆ, ಡೆಸ್ಟಿನಿ ಇದೆ, ಮುಂದೆ ಇರುತ್ತೆ. ಈ ಡೆಸ್ಟಿನಿ ಹಾಳಾಗಿಲ್ಲ.
ಯಾರ್ದು? ಅವ್ರದ್ದು ಗಾಡಿಯಾ? ಇವ್ರದ್ದಾ? ನೋಡ್ಬೋದಾ?
ನೋಡ್ಬೋದು.
ತೋರಿಸಿ ನೋಡುವ.
ಕುತ್ತರಿ ಗೊತ್ತಿದ್ಯಾ?
ಹಾಂ, ಕೋರಿ.
ಸ್ಪೆಷಲ್ ಕುತ್ತರಿ.
SD Rajdoot. ಎಂತ ಗಾಡಿ ಮಾರ್ರೆ. ಎಷ್ಟು ವರ್ಷ ಆಯ್ತು ಇದಕ್ಕೆ? 72 ವರ್ಷ. 72, 52 ವರ್ಷ ಆಯಿತು.
54, 50, 52, 53.
ಹಾಂ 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 ರಾಜದೂತ್.
ಕ್ಲಿಯರ್ ಇದೆ ಮಾರೆ ಗಾಡಿ. ನೀವು ಆವಾಗ ಹೊಸತು ತಗೊಂಡದ ಆವಾಗ?
4200 ಆಗಿದೆ ನನಗೆ ಆವಾಗ.
4200 ರೂಪಾಯಿದು ಗಾಡಿ ನೋಡಿ. ಆ? ಆ ಟೈಮಲ್ಲಿ ತಗೊಂಡದ್ದು. ಡ್ರಾಮಾ ಮಾಡ್ತೀರಾ ಈಗ?
80 above, 83, 82 year age.
82.
ಅವರಿಗೆ ಏಜ್ 82.
ಹಾಂ, ಒಳ್ಳೆ ಈ ವಟಾರ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೆಪ್ಟೆಂಬರ್ 8 ಮತ್ತು ತುಂಬ ತುಳು ಫಿಲ್ಮ್, ಕನ್ನಡ ಫಿಲ್ಮ್ಗಳಲ್ಲೆಲ್ಲ ಆ್ಯಕ್ಟ್ ಮಾಡಿದ್ದಾರೆ.
ಸೆಪ್ಟೆಂಬರ್ 8.
ಅದರಲ್ಲಿ ಮಾಡಿದ್ದಾರೆ.
ನಿಮ್ಮದು ಫಸ್ಟ್ ಸಿನಿಮಾ ಸೆಪ್ಟೆಂಬರ್ 8. ಹಾಂ ಹಾಂ.
24 ಅವರ್ಸಲ್ಲಿ ಆಗಿದೆ.
ಚಿತ್ರೀಕರಣ.
24 ಅವರ್ಸಲ್ಲಿ ಚಿತ್ರೀಕರಣ ಮಾಡಿದ್ದು.
9 ಯೂನಿಟಲ್ಲಿ 9 ಡೈರೆಕ್ಟರ್ ಅಷ್ಟು ಮಾಡಿದ್ದಾರೆ.
ಹ್ಞೂ ಹ್ಞೂ
ರಿಚರ್ಡ್ ಕ್ಯಾಸ್ಟಲಿನೋ.
ಹ್ಞೂ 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 ಈ ಊರಲ್ಲಿ ತುಂಬ ಇದು ಇದೆ ಮಾರ್ರೆ, ಇತಿಹಾಸ ತುಂಬ ಇದೆ.
ಇವರನ್ನು ನೋಡಿ ಕಲ್ತವರು ನಾವೆಲ್ಲ.
ಹ್ಞೂ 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 ನಮ್ಮ ನಮ್ಮ ಊರಿನ ಮಾವಿನಕಾಯಿ, ಬನ್ನಿ ತಿನ್ನುವ. ಪರಂದದೇನುಂಡ? ನೋಡಿ, ಆಡಿಸ್ಬೇಕು ಹೀಗೆ. ನೋಡಿ, ಆಡಿಸ್ಬೇಕು ಹೀಗೆ. ನೋಡಿ, ಒಂದು ಮಾವಿನಕಾಯಿ ಬಿತ್ತು ನನಗೆ ಹೊಚ್ಚಿ. ಅಂಟು ಟೇಸ್ಟ್ ಮಾರೆ. ರೋಡ್ ಸೈಡಲ್ಲಿ ಸಿಗುವುದಕ್ಕಿಂತ ಇದು ನೋಡಿ. ಸ್ವರ್ಗ ಸ್ವರ್ಗ. ಈ ಗಡಿಯಾರ ನೋಡಿ, ಗಡಿಯಾರಕ್ಕೆ ಸಾಧಾರಣ 50 ವರ್ಷ ಆಯಿತು. ಇದಿಷ್ಟು ಇವತ್ತಿನ ವಿಷಯ. ಸೊ ನಮ್ಮದು ಪುಷ್ಪನ ಜೊತೆ ಇವತ್ತು ನಾವು ಒಂದು ಅವರ ಊರಿಗೆ ಬಂದೊಂದು ಸಣ್ಣ ವಿಡಿಯೋನ ಮಾಡಿದ್ದೇವೆ. ಇಲ್ಲಿಗೆ ನಾವು ಈ ಚಿಕ್ಕ ಒಂದು ಬ್ಲಾಗನ್ನು ನಿಮಗೆ ತೋರಿಸಿದ್ದೇವೆ. ಒಂದು ಮಲಾರ ಬಿಡುವಂಥ ಊರನ್ನೊಂದು ತೋರಿಸಿದ್ದೇವೆ, ಪುಷ್ಪಣ್ಣನವರನ್ನು ತೋರಿಸಿದ್ದೇವೆ. ಸೊ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮನ್ನು ಒಂದು ಸಬ್ಸ್ಕ್ರೈಬ್ ಒಂದು ಮಾಡಿ.
ಮಾಡಿ.
ಮಾಡ್ತಾರಲ್ಲ?
Subscribe ಮಾಡಿ.
ಮಾಡುವಾರಲ್ಲ?
ನಮ್ಮ ಪರಿಚಯದವರು ನಮ್ಮ ಪರವಾಗಿ ಸಬ್ಸ್ಕ್ರೈಬ್ ಮಾಡಿ.
ಮಾಡಿ. ಸೊ ಧನ್ಯವಾದಗಳು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ. ಕ್ಯಾಮರಾ ಕ್ಯಾಮರಾಮ್ಯಾನ್ ಸಂತೋಷ್ ಜೊತೆ ಪುಷ್ಪರಾಜ್ ರೈ ಮಲ್ಲಾರಬೀಡು, ರಾಜೇಶ್ವರ ಬಲ್ಲೂರ್.
ಚಾನೆಲ್ಗೆ ಒಳ್ಳೆದಾಗಲಿ.
ಧನ್ಯವಾದಗಳು.
ಧನ್ಯವಾದ. ಬಾಯ್.
<laughs>